ಹಾಯ್ ಎವ್ರಿವನ್, ನೋಡ್ರಿ ಈ ಕ್ಲಾಸ್ ಒಳಗಡೆ Higher Education ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಅದು ಯಾವಾಗ ಅಂದ್ರೆ ಪ್ರೀ ಇಂಡಿಪೆಂಡೆನ್ಸ್, ಅಂದ್ರೆ ಬ್ರಿಟಿಷರ ಟೈಮ್ ಒಳಗಡೆ ಯಾವ ರೀತಿಯಾಗಿ Higher Education ಡೆವಲಪ್ ಆಯ್ತು, ಎವಲ್ಯೂಷನ್ ಆಯ್ತು ಅನ್ನೋದನ್ನ ಡಿಸ್ಕಷನ್ ಮಾಡೋಣ. ಎಲ್ಲ ಕಮಿಟೀಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಯಾವ ಯಾವ ಕಮಿಟಿಗಳು ಯಾವ್ದಕ್ಕೆ ಇಂಪಾರ್ಟೆನ್ಸ್ ಬರುತ್ತಾವ ಅನ್ನೋದನ್ನು ನಾನು ಎಲ್ಲಾನು ಹೇಳ್ಕೊಡ್ತೀನಿ. ಆಮೇಲೆ ಎಲ್ರಿಗೂ ಶೇರ್ ಮಾಡ್ರಿ. ಆಮೇಲೆ KSET and U G C teachers team ಅಂತಂದ್ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ. ಆ ಸೊ ಇದಕ್ಕೆಲ್ಲರೂ ಜಾಯ್ನ್ ಆಗ್ರಿ. ಇದ್ರದ್ದು ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೋಡ್ರಿ, ಆಧುನಿಕ ಶಿಕ್ಷಣದ ಪ್ರಮುಖ ಏಜೆಂಟ್ಗಳು ಯಾವ್ಯಾವು ಅಂತಂದೇಳಿ ಆ ಟೈಮ್ ಒಳಗಡೆ ಬ್ರಿಟಿಷರು ಬಂದಿರ್ತಲ್ಲ, ಬ್ರಿಟಿಷರ್ ಬ್ರಿಟಿಷರ ಟೈಮ್ ಅಲ್ಲಿ ಯಾವ ರೀತಿಯಾಗಿ ಏಜೆಂಟ್ಗಳಿದ್ರು ಅಂತಂದೇಳಿ. ಫಸ್ಟ್ ಒನ್ ಏನು, ಈಸ್ಟ್ ಇಂಡಿಯಾ ಕಂಪನಿ ಇತ್ತು. ಬ್ರಿಟಿಷ್ ಗೌರ್ಮೆಂಟ್ ಆಗಿರ್ಬೋದು ಇಂಗ್ಲೆಂಡ್ ನಿಂದ ಅಥವಾ ಇಂಡಿಯಾದೊಳಗಡೆ ಈಸ್ಟ್ ಇಂಡಿಯಾ ಕಂಪನಿ. ಈ ಈಸ್ಟ್ ಇಂಡಿಯಾ ಕಂಪನಿ ಅವ್ರು ಏನ್ ಮಾಡ್ತಾರ, ಹಲವಾರು ಆಕ್ಟ್ ಗಳನ್ನ ಜಾರಿಗೆ ತಗೊಂಡ್ ಬರ್ತಾರ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಇವಾಗ ಮೆಕಾಲೆ ಅಂತಂದ್ ಹೇಳಿ ಬರ್ತಾನ, ಅವನು ಯಾರು, ಕಾನೂನು ಅಧಿಕಾರಿ ಈ ತರ ಅಂತಂದ್ ಹೇಳ್ತೀವಲ್ಲ, ಅದು ಈಸ್ಟ್ ಇಂಡಿಯಾ ಕಂಪನಿಯಿಂದ. ಅದಾದ ನಂತರ ಇನ್ನೊಬ್ಬನ್ ಬರ್ತಾನೆ, ಯಾರಪ್ಪ ಅಂತಂದ್ ಹೇಳಿದ್ರೆ ಚಾರ್ಲ್ಸ್ ವುಡ್ ಅಂತಂದ್ ಹೇಳ್ಬೋದು, ಚಾರ್ಲ್ಸ್ ವುಡ್ ಡಿಸ್ಪ್ಯಾಚ್ ಅಂತ ಹೇಳ್ತಲ್ಲ, ಅವನು ಕೂಡ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬರ್ತಾನ. ಅದಾದ ನಂತರ ಹದಿನೆಂಟುನೂರ ಹದಿಮೂರರ ಆಕ್ಟ್ ಅಂತಂದ್ ಹೇಳಿ ಒಂದ್ ಬರುತ್ತಲ್ಲ, ಒಂದ್ ಲಕ್ಷ ರೂಪಾಯಿ ಮುಂದ್ ನಾವು ಡಿಸ್ಕಷನ್ ಮಾಡೋಣ, ಅದು ಕೂಡ ಏನಂತಂದ್ ಹೇಳಿದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದನ ಬಂದಿರ್ತಾವಲ್ಲ ರೂಲ್ಸ್ಗಳು. ಅಂದ್ರೆ ಇದನ್ನ ಮಾಧ್ಯಮವಾಗಿ ಅಥವಾ ಏಜೆಂಟ್ ಅನ್ನ ಇಟ್ಕೊಂಡು ಆಧುನಿಕ ಶಿಕ್ಷಣದ ಎವಲ್ಯೂಷನ್ ಮಾಡ್ಬೇಕು ಅಂತಂದ್ ಹೇಳಿ ಅವ್ರ ಪ್ಲಾನ್ ಆಗಿರುತ್ತೆ. ನೆಕ್ಸ್ಟ್ ಏನು, ಕ್ರಿಶ್ಚಿಯನ್ ಮಿಷನರೀಸ್ಗಳು ಅಂತಂದ್ ಹೇಳ್ತೀವಿ. ಕ್ರಿಶ್ಚಿಯನ್ ಮಿಷನರೀಸ್ಗಳು ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇವ್ರು ಏನ್ ಮಾಡ್ತಾರ, ಬಂದು ಜನರನ್ನ ಮತಾಂತರ ಮಾಡೋದಲ್ದೆ ಹಲವಾರು ಶಾಲೆ ಮತ್ತು ಕಾಲೇಜ್ಗಳನ್ನ ನಿರ್ಮಾಣ ಮಾಡ್ತಾರ. ಫಾರ್ ಎಕ್ಸಾಂಪಲ್ ಏನಂತಂತ ಹೇಳಿದ್ರ ಬಂಗಾಳದ ಸೇರಾಂಪುರ ಅಂತಂದ್ ಹೇಳಿ ಬರುತ್ತೆ. ಬಂಗಾಳದಲ್ಲಿರುವಂತಹ ಒಂದು ಊರು ಸೇರಾಂಪುರ ಅಂತಂದ ಹೇಳಿ. ಇಲ್ಲಿ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಮೂರ್ ಜನ ಬಿಷಪ್ಸ್ ಸೇರ್ಬಿಟ್ಟು, ಬಿಷಪ್ಸ್ ಬ್ಯಾಪ್ಟಿಸ್ಟ್ ಮಿಷನರಿ ಅಂತಂದ್ ಹೇಳ್ತೀವಿ. ಯಾರಂತಂದ್ ಹೇಳಿದ್ರೆ ವಿಲಿಯಂ ಕೇರಿ ಅಂತಂದ್ ಹೇಳಿ ಒಬ್ಬನ್ ಬರ್ತಾನ, ಜೋಸುವಾ ಮಾರ್ಷ್ಮನ್ ಅಂತಂದ್ ಹೇಳಿ ಇನ್ನೊಬ್ಬ, ಆಮೇಲೆ ವಿಲಿಯಂ ವಾರ್ಡ್. ಈ ಮೂರು ಜನ ಸೇರ್ಬಿಟ್ಟು ಸೇರಾಂಪುರದಲ್ಲಿ ಶಾಲಾ ಕಾಲೇಜ್ಗಳನ್ನ ನಿರ್ಮಾಣ ಮಾಡ್ತಾರ. ಸೊ ಯಾವ್ದ್ರ ಕಡೆಯಿಂದ? ಕ್ರಿಶ್ಚಿಯನ್ ಮಿಷನರಿ ಕಡೆಯಿಂದ. ಸೊ ಈ ತರ ಮಾಡಿ ಆಮೇಲೆ ಸ್ಥಳೀಯ ಭಾಷೆಗಳಲ್ಲಿ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಪತ್ರಿಕೆಗಳನ್ನ ಬಿಡುಗಡೆ ಮಾಡ್ತಾರೆ ಇವರೇ ಮೂರು ಜನ. ಸೊ ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತಾ ಇದೀನಿ, ಯಾವ ತರ ಅವರು ಇದನ್ನ ಏಜೆಂಟ್ ಆಗಿ ಇಟ್ಕೊಂಡ್ ಹೆಂಗ್ ಎಜುಕೇಶನ್ ಅನ್ನ ಎವಲ್ಯೂಷನ್ ಮಾಡ್ತಾ ಇದ್ರು ಅಂತಂದೇಳಿ. ಅದಾದ ನಂತರ next Indian intellectuals and reformers ಅಂತಂದ್ ಹೇಳ್ತೀವಿ. ಭಾರತೀಯ ಬುದ್ಧಿಜೀವಿಗಳು ಮತ್ತು ಸುಧಾರಕರು ಯಾರು ಬರ್ತಾರ ಭಾರತದ ಸುಧಾರಣೆ ಮಾಡ್ಬೇಕಂತಂದ್ ಹೇಳಿ, ಸಾಮಾಜಿಕ ಸುಧಾರಣೆ ಏನಾಗಿರ್ಬೋದು. ಈಗ ನೋಡ್ರಿ, ಫಸ್ಟ್ ವ್ಯಕ್ತಿ ಬರ್ತಾರ ರಾಜಾರಾಮ್ ಮೋಹನ್ ರಾಯ್ ಅಂತಂದ್ ಹೇಳ್ತೀವಿ. ಯಾರಂತಂದ್ ಹೇಳ್ತೀವಿ? ರಾಜಾರಾಮ್ ಮೋಹನ್ ರಾಯ್. ಇವ್ರು ತುಂಬಾ ಇಂಪಾರ್ಟೆಂಟ್ ಆಗ್ತಾರ. ಇವ್ ರಾಜಾರಾಮ್ ಮೋಹನ್ ರಾಯ್ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರ ಹದಿನೆಂಟುನೂರ ಹದಿನೇಳರಲ್ಲಿ ಹದಿನೆಂಟುನೂರ ಹದಿನೇಳರಲ್ಲಿ ಕಲ್ಕತ್ತಾದೊಳಗಡೆ ಹಿಂದೂ ಕಾಲೇಜನ್ನ ನಿರ್ಮಾಣ ಮಾಡ್ತಾರ.
ಸೊ ಅದನ್ನ ಇವಾಗ ಪ್ರೆಸಿಡೆನ್ಸಿ ಕಾಲೇಜ್ ಅಂತ ಕರೀತಾರೆ ಬಿಡ್ರಿ. ಬಟ್ ಆದ್ರೆ ಹದಿನೆಂಟುನೂರ ಹದಿನೇಳರಲ್ಲಿ ಹಿಂದೂ ಕಾಲೇಜನ್ನ ನಿರ್ಮಾಣ ಮಾಡ್ತಾರೆ ಎಜುಕೇಶನ್ಗೋಸ್ಕರ. ಯಾರು? ರಾಜಾರಾಮ್ ಮೋಹನ್ ರಾಯ್. ಅದೇ ರೀತಿಯಾಗಿ ಇನ್ನೊಬ್ರು ಬರ್ತಾರಲ್ಲ, ಈಶ್ವರ್ ಚಂದ್ರ ವಿದ್ಯಾಸಾಗರ್, ಇವರು ಕೂಡ ಏನಂದ್ರೆ ಹೆಣ್ಣು ಮಕ್ಕಳ ಎಜುಕೇಶನ್ ಬಗ್ಗೆ, ಶಿಕ್ಷಣದ ಬಗ್ಗೆ, ಆಮೇಲೆ ಸಂಸ್ಕೃತ ಕಲಿಕೆಗಳ ಬಗ್ಗೆ ಸುಧಾರಣೆ ತರಲು ಪ್ರಯತ್ನ ಮಾಡ್ತಾರೆ. ಯಾರು? ಈಶ್ವರ್ ಚಂದ್ರ ವಿದ್ಯಾಸಾಗರ್. ಇನ್ನೊಬ್ರು ವ್ಯಕ್ತಿ ಬರ್ತಾರ, ಬಾಬುರಾವ್ ಅಂಬೇಡ್ಕರ್ ಅವರು ಕೂಡ ಹೆಲ್ಪ್ ಮಾಡ್ತಾರೆ ಎಜುಕೇಶನ್ಗೆ. ಆಮೇಲೆ ನೆಕ್ಸ್ಟ್ ಜ್ಯೋತಿ ಬಾಪುಲೆ ಅಂತಂದ್ ಹೇಳಿ ಬರ್ತಾರಲ್ಲ, ಜ್ಯೋತಿ ಬಾಪುಲೆ ಅಂತಂದ್ ಹೇಳಿ ಇವ್ರೇನ್ ಮಾಡ್ತಾರೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೋಸ್ಕರ ಹದಿನೆಂಟುನೂರ ನಲ್ವತ್ತೆಂಟರೊಳಗಡೆ ಪುಣೆ ಒಳಗಡೆ ಒಂದು ಮಹಿಳೆಯರಿಗೋಸ್ಕರ, ಹೆಣ್ಣು ಮಕ್ಕಳಿಗೋಸ್ಕರ ಶಾಲೆಯನ್ನ ಪ್ರಾರಂಭ ಮಾಡ್ತಾರೆ. ಎಲ್ಲಿ? ಪುಣೆ ಒಳಗಡೆ. ಈ ರೀತಿಯಾಗಿ ಇನ್ನೂ ಹಲವಾರು ಜನ ಬರ್ತಾರ. ಆ ಟೈಮ್ ಬಂದಾಗ ನಾವು ಡಿಸ್ಕಷನ್ ಮಾಡೋಣ. ಇವ್ರೇನಂತಂದ್ ಹೇಳಿದ್ರೆ ಮೇನ್ ಇಂಪಾರ್ಟೆಂಟ್ ಭಾರತೀಯ ಸುಧಾರಕರು ಕೂಡ ಇವ್ರನ್ನ ಇಟ್ಕೊಂಡು so evolution of modern education ಆಗೈತೆ. ಸೊ ಎಜುಕೇಶನ್ ಏನಂತಂದ್ ಹೇಳಿದ್ರೆ ಯಾವಾಗ್ಲೂ step by step step by step growth ಹಾಕೊಂತ, ಎವಲ್ಯೂಷನ್ ಹಾಕೊಂತ, ಚೇಂಜಸ್ ಹಾಕೊಂತ ಹೋಗೈತೆ. ನಾನೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ಕೇಳ್ರಿ. ಇವಾಗ ನಿಮ್ದು ಎನ್ವಿರಾನ್ಮೆಂಟ್ ಬಂತು ಅಥವಾ ಪ್ರಕೃತಿ ಅಂತಂದ್ ಹೇಳ್ತೀವಲ್ಲ, ಸೊ ಇದು ಬಂತು ಅಂತಂದ್ ಹೇಳಿದ್ರೆ ಚೇಂಜಸ್ ಯಾವಾಗ್ಲೂ ಇದ್ದೇ ಇರುತ್ತೆ. ಎವಲ್ಯೂಷನ್ ಅಂತಂದ್ ಹೇಳ್ತೀವಿ, ಚೇಂಜಸ್ ಆಗ್ತಾನೆ ಇರುತ್ತೆ, ಒಂದೇ ತರ ಸ್ಟಾಗ್ನೆಂಟ್ ಆಗಿರಂಗಿಲ್ಲ, ಎಲ್ಲೂ ಒಂದ್ ಕಡೆ ನಿಂತ್ಕೊಂಡಿರಂಗಿಲ್ಲ. ಈವನ್ ನಾವು ಕೂಡ ಏನಂತಂದ್ ಹೇಳಿದ್ರೆ ಒಂದೇ ಪ್ಲೇಸ್ ಅಲ್ಲಿ ಇರಂಗಿಲ್ಲ. ನಾವು ಯಾವಾಗ್ಲೂ ಏನಂತ ನಮ್ ನಾಲೆಜ್ ಜಾಸ್ತಿ ಮಾಡ್ಕೊಬೇಕು, ಅದಾದ ನಂತರ ನಮ್ದು ಪ್ರೋಗ್ರೆಸ್ ಆಗ್ತಾ ಇರ್ಬೇಕು ಲೈಫ್ ಒಳಗಡೆ. ನೀ ಎಲ್ಲಿ ನಿಂತ್ಕೊಂತ ಅಲ್ಲೇ ನಿಂತ್ಕೊಂಡಂದ್ರೆ you are not fit for this environment, ನೀನ್ ಫಿಟ್ ಅಲ್ವೇ ಅಲ್ಲ, you are just ಏನ್ ನೀವು ಲೂಸರ್ ಅಂತ ಹೇಳಕ್ ಆಗಂಗಿಲ್ಲ. ಯಾಕಂತಂದ್ ಹೇಳಿದ್ರೆ ಪ್ರಯತ್ನ ಪಟ್ಟ ನಂತರ ಪ್ರೋಗ್ರೆಸ್ ಆದ ತಕ್ಷಣ ಸೋಲು ಗೆಲುವು ಬರುತ್ತೆ. ಸೊ ಅದು ಪಾರ್ಟ್ ಆಫ್ ಏನಂತಂದ್ ಹೇಳಿದ್ರೆ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಅಂತಂದ್ ಹೇಳ್ತೀವಿ. ಬಟ್ ಆದ್ರ ನೀನ್ ಸ್ಟಾಗ್ನೆಂಟ್ ಆಗಿ ಅಲ್ಲೇ ನಿಂತ್ಕೊಂಡೆ ಅಂತಂದ್ ಹೇಳಿದ್ರೆ you are not fit for this environment ಅಂತಂದ್ ಹೇಳ್ತೀವಿ. ನೀನ್ ಸತ್ತೋಗ್ಬಿಡ್ಬೇಕು, ನೀನ್ ಬದುಕ್ಲೇಬಾರ್ದು. ಸೊ ಯಾವಾಗ್ಲೂ ಏನಂದ್ರೆ ನಮ್ ಲೈಫ್ ಅಲ್ಲಿ ಪ್ರೋಗ್ರೆಸ್ ಇರ್ಲೇಬೇಕು, ಚೇಂಜಸ್ ಇರ್ಲೇಬೇಕು. ಅವಾಗ ಏನಂತಂದ್ ಹೇಳಿದ್ರೆ ಈ ಎನ್ವಿರಾನ್ಮೆಂಟ್ಗೆ ನಾವು ಫಿಟ್ ಆಗ್ತೀವಿ. ಅದಾದ ನಂತರ ನಾವು ಪ್ರಾಪರ್ ಆಗಿ ಫಿಟ್ ಆದ್ವಿ ಅಂತಂದ್ ಹೇಳಿದ್ರೆ ಈ ಎನ್ವಿರಾನ್ಮೆಂಟ್ ಅಲ್ಲಿ ನಾವು ಜೀವನ ಸಾಗಿಸ್ತೀವಿ. ಇಲ್ಲ ಅಂತಂದ್ ಹೇಳಿದ್ರೆ ಪ್ರಾಬ್ಲಮ್ಸ್ ಗಳು ಬರ್ತಾ ಇರ್ತಾವ, ನಾವು ಸ್ಟಾಗ್ನೆಂಟ್ ಆದ್ವಿ, ಹಿಂದುಳಿದ್ವಿ ಅಂತಂದ್ ಹೇಳಿದ್ರೆ ಹಿಂದುಳಿತಾನೆ ಹೋಗ್ಬಿಡ್ತೀವಿ. ಸೊ ಆ ರೀತಿಯಾಗಿ ಬರ್ತಾವ. ಸೊ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ ಮತ್ತೆ ಬೇರೆ ಯಾವ್ದಾರ ಟೈಮ್ ಅಲ್ಲಿ. ಈಗ ಇದನ್ನ ನೋಡ್ಕೊಳ್ಳೋಣ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಆಧುನಿಕ ಶಿಕ್ಷಣದ ಪ್ರಮುಖ ಏಜೆಂಟ್ಗಳು ಯಾವ್ಯಾವುದು? ಒಂದು ಈಸ್ಟ್ ಇಂಡಿಯಾ ಕಂಪನಿ ಆಯ್ತು, ಅದಾದ ನಂತರ ಕ್ರಿಶ್ಚಿಯನ್ ಮಿಷನರೀಸ್ ಆಯ್ತು, ಅದಾದ ನಂತರ ಭಾರತದಲ್ಲಿರುವ ಭಾರತೀಯ ಸುಧಾರಕರು ಅಂತಂದ್ ಹೇಳ್ತೀವಿ. ಈ ಮೂರನ್ನ ಇಟ್ಕೊಂಡ್ಬಿಟ್ಟು ಹಲವಾರು ಚೇಂಜಸ್ ಗಳನ್ನ ತಗೊಂಡ್ ಬರ್ತಾರ. ಯಾರಪ್ಪ ಅಂತಂದ್ ಹೇಳಿದ್ರ ಬ್ರಿಟಿಷರು. ಅದಾದ ನಂತರ ಆರಂಭಿಕ ಶಿಕ್ಷ ಶೈಕ್ಷಣಿಕ ಸಂಸ್ಥೆಗಳನ್ನು ಕೂಡ ಓಪನ್ ಮಾಡ್ತಾರೆ ಅವರು, ಅರ್ಲಿ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಂತಂದ್ ಹೇಳ್ತೀವಲ್ಲ. ಆಮೇಲೆ ಕಲ್ಕತ್ತಾ, ಬಾಂಬೆ ಅವೆಲ್ಲ ರೆಡಿ ಆಗ್ತವೆ ಯಾವಾಗ ಹದಿನೆಂಟುನೂರ ಐವತ್ತೇಳರ ಟೈಮಲ್ಲಿ. ಬಟ್ ಅದ್ರ ಅದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಒಂದ್ಸರಿ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ ನಿಮ್ಗ. ಹದಿನೇಳುನೂರ ಎಂಬತ್ತೊಂದರಲ್ಲಿ ಹದಿನೇಳುನೂರ ಎಂಬತ್ತೊಂದರಲ್ಲಿ ಒಂದು ಮದರಸವನ್ನ ನಿರ್ಮಾಣ ಮಾಡ್ತಾರ. ಅದನ್ನ ನಾವು ಕಲ್ಕತ್ತಾ ಮದರಸ ಅಂತಂದ್ ಹೇಳ್ತೀವಿ. ಕಲ್ಕತ್ತಾ ಮದರಸ ಇದನ್ನ ನಿರ್ಮಾಣ ಮಾಡಿದಂತಹ, ಸ್ಥಾಪಿಸಿದಂತಹ ವ್ಯಕ್ತಿ ಯಾರಂತಂದ್ ಹೇಳಿದ್ರ ವಾರ್ನ್ ಹೆಸ್ಟಿಂಗ್ ಅಂತಂದೇಳಿ. ನಾನು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ, ಅದಕ್ಕೊಂದು ಹೆಸರು ಬೇರೆನೂ ಕೊಡ್ತಾರ, ವಾರ್ನ್ ಹೆಸ್ಟಿಂಗ್ ಅಂತಂದ್ ಹೇಳ್ತೀವಿ. ಇವನ್ ಏನ್ ಮಾಡ್ತಾನಂದ್ರ ಒಂದು ಕೋಲ್ಕತ್ತಾ ಮದರಸವನ್ನ ಸ್ಥಾಪನೆ ಮಾಡ್ತಾನೆ. ಅಲ್ಲಿಯೂ ಕೂಡ ಎಜುಕೇಶನ್ ಅನ್ನ ಕೊಡೋಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಮುಸ್ಲಿಮ್ಸರಿಗೆ ರಿಲೇಟೆಡ್ ಆಗಿರುತ್ತೆ ಅದು. ಅದಾದ ನಂತರ ನೆಕ್ಸ್ಟ್ ಏನಂದ್ರೆ ಹದಿನೇಳುನೂರ ತೊಂಬತ್ತೊಂದರೊಳಗಡೆ ಮತ್ತೊಂದೇನಪ್ಪಾ ಅಂತಂದ್ರೆ ಕಾಲೇಜನ್ನ ನಿರ್ಮಾಣ ಮಾಡ್ತಾರ, ಸಂಸ್ಕೃತ ಕಾಲೇಜ್ ಅಂತಂದ್ ಹೇಳ್ತೀವಿ. ಸಂಸ್ಕೃತ ಕಾಲೇಜ್ ಇದು ತುಂಬಾ ಇಂಪಾರ್ಟೆಂಟ್. ಎಲ್ಲಪ್ಪಾ ಅಂತಂದ್ ಹೇಳಿದ್ರೆ ವಾರಣಾಸಿ, ಬನಾರಸ್ ಅಂತಂದ್ ಹೇಳ್ತೀವಲ್ಲ, ಬನಾರಸ್ ಸಂಸ್ಕೃತ್ ಕಾಲೇಜ್. ಇದನ್ನ ಸ್ಟಾರ್ಟ್ ಮಾಡಿದಂತಹ ವ್ಯಕ್ತಿ ಯಾರಂತಂದ್ ಹೇಳಿದ್ರೆ ನಾನು ಆಲ್ರೆಡಿ ನಿಮ್ ಜೊತೆ ಡಿಸ್ಕಷನ್ ಮಾಡಿದೀನಿ, ಜೊನಾಥನ್ ಡಂಕನ್ ಅಂತಂದ್ ಹೇಳ್ತೀವಿ. ಜೊನಾಥನ್ ಡಂಕನ್ ಅರ್ಲಿಯರ್ ಇನ್ಸ್ಟಿಟ್ಯೂಷನ್ಸ್ ಇವೆಲ್ಲ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಇನ್ನೊಂದು ಬರುತ್ತ ಫೋರ್ಟ್ ವಿಲಿಯಂ ಕಾಲೇಜ್. ಇನ್ನೊಂದ್ ಯಾವ್ದಪ್ಪಾ ಅಂತಂದ್ ಹೇಳಿದ್ರೆ ಫೋರ್ಟ್ ವಿಲಿಯಂ ಕಾಲೇಜ್ ಅಂತಂದ್ ಹೇಳ್ತೀವಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಫೋರ್ಟ್ ವಿಲಿಯಂ ಕಾಲೇಜ್ ಯಾವಾಗ ಸ್ಥಾಪನೆ ಮಾಡ್ತಾರ? ಹದಿನೆಂಟುನೂರ ಒಳಗಡೆ. ಆ ಟೈಮಲ್ಲಿ ಗವರ್ನರ್ ಯಾರು ಇರ್ತಾರೆ ಯಾರು ಇರ್ತಾರೆ ಅಂತಂದ್ ಹೇಳಿದ್ರೆ ಲಾರ್ಡ್ ವೆಲ್ಲೆಸ್ಲಿ ಇರ್ತಾನೆ. ಸೊ ಇವ್ ಈ ತರ ಏನಂತಂದ್ ಹೇಳಿದ್ರೆ ಮೂರು ಎಜುಕೇಶನ್ ಕಾಲೇಜಸ್ ಗಳನ್ನ ಏನಂತಂದ್ ಹೇಳಿದ್ರೆ ಅರ್ಲಿಯರ್ ನಿರ್ಮಾಣ ಮಾಡ್ತಾರ. ಸೊ ಅದಾದ ನಂತರ ನೆಕ್ಸ್ಟ್ ಏನಾಗತ್ತ, ಚೇಂಜಸ್ ಆಗ್ತಾ ಹೋಗುತ್ತ, ಕಾಯ್ದೆಗಳು ಬರಕ್ ಸ್ಟಾರ್ಟ್ ಆಗ್ತಾವ. ಏನ್ ಬರುತ್ತ, ಏನೇನ್ ನೀತಿಗಳನ್ನ, ಯಾವ್ಯಾವ ರೂಲ್ಸ್ ಗಳನ್ನ, ಯಾವ್ಯಾವ ಪಾಲಿಸಿಗಳನ್ನ, ಯಾವ್ಯಾವ ಕಾಯ್ದೆಗಳನ್ನ ಜಾರಿಗೆ ತಗೊಂಡ್ ಬರ್ತಾರ ಅಂತ ನಾವು ಇವಾಗ ಡಿಸ್ಕಷನ್ ಮಾಡೋಣ. ಇಷ್ಟೆಲ್ಲ ಆದ ನಂತರ ಮತ್ತೆ ಎಜುಕೇಶನಲ್ ಚೇಂಜಸ್ ಮಾಡಕ ಸೊ ಚಾರ್ಟರ್ ಕಾಯ್ದೆ ಅಂತಂದ್ ಹೇಳಿ ಬರ್ತೈತೆ ನೋಡ್ರಿ. ಇದು ಫಸ್ಟ್ ಒನ್ ಏನಂತಂದ್ ಹೇಳಿದ್ರೆ ಅವ್ರು ಕೂಡ ಏನಂತಂದ್ರೆ ಲಿಖಿತ, ಅವ್ರ ಏನಂತಂದ್ ಹೇಳಿದ್ರೆ ಭಾಷಣ ಮಾಡೋದಾಗಿರ್ಬೋದು, ಸುಮ್ನೆ ಹೇಳೋದಾಗಿರ್ಬೋದು, ಆ ತರ ಇಲ್ಲ. ಫಸ್ಟ್ ಟೈಮ್ ಏನಂತಂದ್ ಹೇಳಿದ್ರೆ ಲಿಖಿತ ರೂಪದಲ್ಲಿ ಒಂದು ಕಾನೂನನ್ನ ಸಿದ್ಧಪಡಿಸ್ತಾರ. ಅದು ಏನಂದ್ರೆ ಬ್ರಿಟಿಷರು ನಮಗ್ ಹೆಲ್ಪ್ ಮಾಡ್ತಾರ, ನಮ್ಮ ಎಜುಕೇಶನ್ಗೆ ಹೆಲ್ಪ್ ಮಾಡ್ತಾರ. ಒಂದು ಲಕ್ಷ ರೂಪಾಯಿ ಅಷ್ಟು. ಏನು ಒಂದು ಲಕ್ಷ ರೂಪಾಯಿ ಅಷ್ಟನಪ್ಪ ಅಂತಂದ್ ಹೇಳಿದ್ರೆ ಹಣವನ್ನ ಶಿಕ್ಷಣಕ್ಕೋಸ್ಕರ ತೆಗೆದಿಡ್ತಾರ. ಇದು ಫಸ್ಟ್ ಲಿಖಿತ ಕಾನೂನು ಅಂತಂದ್ ಹೇಳ್ತೀವಿ ಇಂಡಿಯನ್ ಎಜುಕೇಶನ್ಗೆ. ಸೊ ಫಸ್ಟ್ ಸ್ಟೆಪ್ ಅಂತಂದ್ ಹೇಳ್ತೀವಿ. ಸೊ ಇದನ್ನ ಯೂಸ್ ಮಾಡ್ಕೊಂಡು ಏನಂತಂದ್ ಹೇಳಿದ್ರೆ ಆ ಟೈಮಲ್ಲಿ ಒಂದ್ ಲಕ್ಷ ಅಂತಂದ್ ಹೇಳಿದ್ರೆ ಕೋಟಾನ್ ಗಂಟ್ಲೆ ಇವಾಗ, ಅವಾಗ ಒಂದ್ ಲಕ್ಷ ಅಂತಂದ್ ಹೇಳಿದ್ರೆ ಇವಾಗ ಎಷ್ಟು ಕೋಟಿ ಇರ್ಬೇಕದು ಇವಾಗಿಂದ ಸಮಾನ ಅಂತಂದ್ ಹೇಳಿದ್ರೆ. ಸೊ ಅಂದ್ರೆ ಒಂದು ಲಕ್ಷವನ್ನ ಇಟ್ಕೊಂಡು ಎಜುಕೇಶನ್ ಅನ್ನ ಕಲಿಸ್ಬೇಕು, ಓರಿಯೆಂಟಲ್ ಲರ್ನಿಂಗ್ ಅಂತಂದ್ ಹೇಳ್ತೀವಿ, ಪ್ರಾಚ್ಯ ಶಿಕ್ಷಣವನ್ನ ಕಲಿಸ್ಬೇಕು. ಅದ್ರ ಜೊತೆಗೆ ಸಂಸ್ಕೃತ, ಪರ್ಷಿಯನ್, ಅರೇಬಿಕ್, ಆಮೇಲೆ ಲೋಕಲ್ ಲ್ಯಾಂಗ್ವೇಜಸ್ಗಳು ಎಲ್ಲವನ್ನ ಸಪೋರ್ಟ್ ಮಾಡ್ಬೇಕು ಅಂತಂದೇಳಿ ಒಂದು ವಾದ ಬರುತ್ತೆ. ಸೊ ಇದು ಒಂದು. ಅದಾದ ನಂತರ ಇನ್ನೊಂದು ಬರುತ್ತೆ ಮೆಕಾಲೆ ಮಿನಿಟ್ಸ್ ಅಂತಂದ್ ಹೇಳ್ತೀವಿ. ಮೆಕಾಲೆ ಮಿನಿಟ್ಸ್ ಅಂತಂದ್ ಹೇಳಿದ್ರೆ ಇವನ್ ಯಾರ ಟೈಮಲ್ಲಿ ಇರ್ತಾರಪ್ಪ ಅಂತಂದ್ ಹೇಳಿದ್ರೆ ಸರ್ ವಿಲಿಯಂ ಬೆಂಟಿಂಕ್ ಇರ್ತಾರಲ್ಲ, ಸರ್ ವಿಲಿಯಂ ಬೆಂಟಿಂಕ್ ಇರ್ತಾರಲ್ಲ, ಅವ್ರ ಗವರ್ನರ್ ಇದ್ದಾಗ ಏನಪ್ಪಾ ಅಂತಂದ್ ಹೇಳಿದ್ರೆ ಲಾರ್ಡ್ ಮೆಕಾಲೆ ಬರ್ತಾನ. ಸರ್ ಅವ್ರ ಫುಲ್ ನೇಮ್ ಏನಪ್ಪಾ ಅಂದ್ರೆ ಥಾಮಸ್ ಬ್ಯಾಬಿಂಗ್ಟನ್ ಮೆಕಾಲೆ. ಇವರೊಬ್ರು ಕಾನೂನು ಸದಸ್ಯ ಅಂತಂದ್ ಹೇಳ್ತೀವಿ. ಇವರು ನಮ್ಮ ನಮ್ಮ ಭಾರತದ ಕಲಿಕೆ, ಪ್ರಾಚೀನ ಕಲಿಕೆ ಇರತ್ತಲ್ಲ, ನಾವು ಹಳೆ ಕಾಲದಲ್ಲಿ ಏನ್ ಕಲಿತಾ ಇರ್ತೀವಲ್ಲ ಅದಾಗಿರ್ಬೋದು, ನಮ್ಮ ಭಾರತೀಯ ಪ್ರಾಚೀನ ಸಾಹಿತ್ಯವನ್ನ ಇವ್ರು ತುಂಬಾ ಕೀಳಾಗಿ ಕಂಡು ಈ ತರ ಆದ್ರೆ ವರ್ಕೌಟ್ ಆಗಂಗಿಲ್ಲ, ಇವ್ರನ್ನೆಲ್ಲ ಕಂಟ್ರೋಲ್ ಮಾಡಕ್ ಆಗಂಗಿಲ್ಲ, ಇವ್ರಿಗೆ ಎಜುಕೇಶನ್ ಕೊಡಿಸ್ಬೇಕು, ಅದು ಕೂಡ ಏನಂದ್ರೆ ಇಂಗ್ಲಿಷ್ ಒಳಗಡೆ ಕೊಡಿಸ್ಬೇಕು, ಇಂಗ್ಲಿಷ್ ಮಾಧ್ಯಮದಲ್ಲಿ ಕೊಡಿಸ್ಬಿಟ್ಟು ಇವ್ರನ್ನ ಕಂಟ್ರೋಲ್ ಇಟ್ಕೋಬೇಕು ಅಂತಂದ್ ಹೇಳಿ ಈ ಒಂದು ವಾದ ಇರುತ್ತೆ. ಸೊ ಇವನು ಕೂಡ ಏನಂತಂದ್ ಹೇಳಿದ್ರೆ ಇಂಗ್ಲಿಷ್ ಶಿಕ್ಷಣವನ್ನ ನಮ್ಮ ಭಾರತದಲ್ಲಿ ಜಾರಿಗೆ ತರೋಕೆ ತುಂಬಾ ಕೆಲಸ ಮಾಡ್ತಾನೆ. ಸಿಂಪಲ್ ಅಷ್ಟೇ ಏನಂತಂದ್ ಹೇಳಿದ್ರೆ ನೆನ್ಪಿಟ್ಕೊಳ್ರಿ ಇವನ್ ಬಗ್ಗೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತೆ ಏನಪ್ಪಾ ಅಂತಂದ್ ಹೇಳಿದ್ರೆ ಇಷ್ಟೆಲ್ಲ ಆದ ನಂತರ ಇವೆಲ್ಲ ಆದ ನಂತರ ಒಂದು ಹದಿನೆಂಟುನೂರ ಹದಿಮೂರು ಕಾಯ್ದೆ ಬರುತ್ತಾ, ಮೆಕಾಲೆ ಸಮಥಿಂಗ್ ಏನೋ ಅವನು ರಿಪೋರ್ಟ್ ರೆಡಿ ಮಾಡ್ತಾನ. ರಿಪೋರ್ಟ್ ರೆಡಿ ಮಾಡಿದ ನಂತರ ಏನೇನಾಗತ್ತೆ, ಕೆಲವೊಂದು ಹೈಯರ್ ಇನ್ಸ್ಟಿಟ್ಯೂಷನ್ಸ್ಗಳು ಎಸ್ಟಾಬ್ಲಿಷ್ಮೆಂಟ್ ಆಗ್ತಾವ. ಆ ಹೈಯರ್ ಇನ್ಸ್ಟಿಟ್ಯೂಷನ್ಸ್ ಯಾವ್ಯಾವ ಅಂತಂತ ಹೇಳಿದ್ರೆ ಜಸ್ಟ್ ನೆನ್ಪಿಟ್ಕೊಳ್ರಿ, ಹದಿನೆಂಟುನೂರ ಮೂವತ್ತೈದರಲ್ಲಿ ಒಂದು ವೈದ್ಯಕೀಯ ಕಾಲೇಜನ್ನ ಸ್ಥಾಪನೆ ಮಾಡ್ತಾರ. ಎಲ್ಲಿಪ್ಪ ಅಂದ್ರೆ ಕೋಲ್ಕತ್ತಾದೊಳಗಡೆ ಕಲ್ಕತ್ತಾ ವೈದ್ಯಕೀಯ ಕಾಲೇಜನ್ನ ಹದಿನೆಂಟುನೂರ ಮೂವತ್ತೈದರಲ್ಲಿ ಸ್ಥಾಪನೆ ಮಾಡ್ತಾರ. ಸೇಮ್ ಅದೇ ರೀತಿಯಾಗಿ ಹದಿನೆಂಟುನೂರ ಮೂವತ್ತೈದರೊಳಗಡೆ ಎಲ್ಫಿನೋ ಸ್ಟೋನ್ ಅಂತಂದ ಹೇಳಿ, ಇದ್ರ ಬಗ್ಗೆ ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿರ್ಬೋದು. ಎಲ್ಫಿನೋ ಸ್ಟೋನ್ ಅಂತಂದ್ ಹೇಳ್ಬಿಟ್ಟು ಒಂದು ಕಾಲೇಜನ್ನ ಸ್ಥಾಪನೆ ಮಾಡ್ತಾರ. ಎಲ್ಲಿಪ್ಪ ಅಂದ್ರ ಮುಂಬೈ ಒಳಗಡೆ. ಕೋಲ್ಕತ್ತಾದಲ್ಲಿ ಕೋಲ್ಕತ್ತಾ ಪ್ರಾಂತ್ಯದೊಳಗೆ ಮುಗೀತು. ನೆಕ್ಸ್ಟ್ ಮುಂಬೈ ಪ್ರಾಂತದಲ್ಲಿ ಹದಿನೆಂಟುನೂರ ಮೂವತ್ತೈದರೊಳಗೆ ಎಲ್ಫಿನೋ ಸ್ಟೋನ್ ಅಂತಂದೇಳಿ. ಸೊ ಎರಡು. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರ ಹದಿನೆಂಟುನೂರ ಐವತ್ತೇಳರಲ್ಲಿ ಸೊ ಯಾರ್ದು ಲಾರ್ಡ್ ಡೌಲ್ ಹೌಸಿಯ ಶಿಫಾರಸ್ಸಿನ ಮೇರೆಗೆ, ತುಂಬಾ ಇಂಪಾರ್ಟೆಂಟ್, ಲಾರ್ಡ್ ಡೌಲ್ ಹೌಸಿಯ ಶಿಫಾರಸಿನ ಮೇರೆಗೆ ಮೂರು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳನ್ನ ಸ್ಥಾಪನೆ ಮಾಡ್ತಾರ. ಯಾವ್ಯಾವಪ್ಪ ಅಂತಂದ ಹೇಳಿದ್ರ ಮೂರು ತುಂಬಾ ಇಂಪಾರ್ಟೆಂಟ್ ಆಗ್ತಾವ. ಒಂದು ಕಲ್ಕತ್ತಾ ಯೂನಿವರ್ಸಿಟಿ, ಅದಾದ ನಂತರ ಇನ್ನೊಂದು ಮುಂಬೈ ಯೂನಿವರ್ಸಿಟಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಯಾವ್ದಂತಂದ ಹೇಳಿದ್ರ ಮದ್ರಾಸ್ ಯೂನಿವರ್ಸಿಟಿ. ಮೂರು ಯೂನಿವರ್ಸಿಟಿಗಳನ್ನ ಸ್ಥಾಪನೆ ಮಾಡ್ತಾರ. ಇಷ್ಟು ಪಾಯಿಂಟ್ಸ್ ಗಳನ್ನ ನೀವು ನೆನ್ಪಿಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಉಳಿದಿರೋ ಥಿಂಗ್ಸ್ ಗಳನ್ನ ಶೈಕ್ಷಣಿಕ ಸುಧಾರಣೆಗಾಗಿ ಯಾವ ಆಯೋಗಗಳು ಬಂದು, ಯಾವ ಕಮಿಷನ್ಸ್ ಗಳು ಬಂದು ಅಂತಂದ ಹೇಳಿ ನಾವು ಒಂದೊಂದಾಗಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಈ ಕ್ಲಾಸಿಗೆ ಇಷ್ಟೇ ಸಾಕು. ಜೈ ಹಿಂದ್.